ಸೆಳೆಯುತ್ತದೆ.
ಹಾಯ್ ಎಲ್ರಿಗೂ.
ಆದ್ದರಿಂದ ಕವಿಗಳನ್ನು
ಏನಿದು ಇವತ್ತು ಯಜಮಾನರು ಆ ದೋಸೆ ಮಾಡ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೋದು, ಎಷ್ಟೊಳ್ಳೆ ಗಂಡ ಅಂತ.
ಸೆಳೆಯುತ್ತದೆ.
ಅದೇನಲ್ಲ ಕಾರಣ, ಇವತ್ತು ಖುಷಿಗೆ ಎಕ್ಸಾಮ್ ಇದೆ, ಹಾಗಾಗಿ ಬೆಳಿಗ್ಗೆ ನನಗೆ ಸ್ವಲ್ಪ ಹೊತ್ತು ಕೂತ್ಕೊಳ್ಬೇಕಾಯಿತು, ಅವಳದು ಓದಿ ಆಗಲಿಲ್ಲ. ಹಾಗಾಗಿ ಅವರು ಸಮಿತಿಗೆ ಮತ್ತು ಅವರಿಗೆ ದೋಸೆ ಮಾಡ್ತಾ ಇದ್ದಾರೆ, ಅವರಿಬ್ಬರಿಗೋಸ್ಕರ ದೋಸೆ ಮಾಡ್ತಾ ಇದ್ದಾರೆ. ನನಗೆ ನಾನು ಆಮೇಲೆ ಮಾಡ್ತೇನೆ ಅಂತ ಹೇಳಿದ್ದೇನೆ. ಹಾಗಾಗಿ ನೀವು ಅಂದ್ಕೊಳ್ಬೇಡಿ ಎಷ್ಟೊಳ್ಳೆ ಗಂಡ ದೋಸೆ ಎಲ್ಲ ಮಾಡಿ ಕೊಡ್ತಾರೆ ಅಂತ.
ನೋಟ ಮನ ಮನಸ್ಸನ್ನು ಸೆಳೆಯುತ್ತದೆ.
ಇನ್ನು ಕೆಲವೊಂದು ಹೆಂಗಸರು ವೀಡಿಯೋಸ್ ನೋಡಿ ಹೇಳ್ಬೋದು, ನೋಡಿ ಅವಳ ಗಂಡ ಎಲ್ಲ ಮಾಡಿ ಕೊಡ್ತಾನೆ ಅಂತ.
ಆದ್ದರಿಂದ ಕವಿಗಳನ್ನು ಎಂದು.
ಹಾಗೇನಿಲ್ಲ, ಇವತ್ತಿನ ಸಂದರ್ಭ ಹಾಗಿದೆ. ನಾನು ದನ ಹುಲ್ಲು ತಿನ್ನೋದು ನೋಡಿದ್ದೇನೆ, ಆದರೆ ನಾಯಿ ಹುಲ್ಲು ತಿನ್ನೋದು ನಮ್ಮ ಚಾರ್ಲಿ ತಿಂತಾ ಇದ್ದಾನೆ ನೋಡಿ.
ಪೆತ್ತ.
ಹುಲ್ಲು ತಿನ್ನುವ ನಾಯಿ. ದನ ಆಗಿದೆಯಾ ನೀನು ಇವತ್ತು? ದನವಾ ಹುಲ್ಲು ತಿನ್ನಲಿಕ್ಕೆ? ನೀನು ದನವಾ ಚಾರ್ಲಿ? ಎಕ್ಸಾಮ್ ಕರೆಕ್ಟಾಗಿ ಬರಿಬೇಕು ಸಮಿತ್, ಎಲ್ಲ ಬರಿತೀಯಲ್ವಾ? ನನ್ನ ಲಾಸ್ಟ್ ವಿಡಿಯೋ ನೋಡಿ ತುಂಬ ಜನರು ಸ್ವಲ್ಪ ಗಾಬರಿ ಆದರು ಅಂತ ಕಮೆಂಟ್ಸಲ್ಲಿ ನನಗೆ ಕಮೆಂಟ್ಸ್ ಮಾಡಿದರು. ಹಾಗೆ ಕಂಟೆಂಟ್ ಏನಿತ್ತು ಅಂತ ಹೇಳಿದರೆ ಕಿಡ್ನಿ ಡ್ಯಾಮೇಜ್ ಅಂತ ನಾನು ಹಾಕಿದ್ದೆ. ಹಾಗಾಗಿ ಸಡನ್ನಾಗಿ ಕೇಳುವಾಗ ಎಲ್ಲರಿಗೂ ಕೂಡ ಶಾಕ್ ಆಯಿತು. ನಾನು ಇವಾಗ ಒಂದು ಕಂಟೆಂಟ್ ಹಾಕ್ತೇನಲ್ವ, ಆ ಕಂಟೆಂಟ್ ಹಾಕಿದರೆ ಅದಕ್ಕೆ ತಕ್ಕ ಅದರಲ್ಲಿ ವಿಡಿಯೋದಲ್ಲಿ ಇರ್ತದೆ. ಸುಮ್ಮನೆ ಒಂದು ಕಂಟೆಂಟ್ ಹಾಕಿ ನನ್ನ ವೀಡಿಯೋಸ್ ನೋಡಲಿಕ್ಕೆ ಬೇಕಾಗಿ ನಾನು ಯಾವತ್ತೂ ಕಂಟೆಂಟ್ ಮಾಡೋದಿಲ್ಲ. ಅದರ ಒಳಗಡೆ ನಾನು ಅದರ ವಿಷಯ ಮಾತಾಡಿರ್ತೇನೆ. ಹಾಗೆ ಇದು ಈ ವಿಷಯ ಈ ರೀತಿ ಆಗಿರೋ ಕಾರಣ ಸಡನ್ನಾಗಿ ಎಲ್ಲರಿಗೂ ಕೂಡ ಶಾಕ್ ಆಯಿತು. ಆದರೆ ಹೇಳಿದ ವಿಷಯ ಅರ್ಥ ಆದ ನಂತರ ಎಲ್ಲರಿಗೂ ಕೂಡ ಗೊತ್ತಾಯಿತು ಇದ್ದ ವಿಷಯವೇ ಹೇಳಿದ್ದಾರೆ ಅಂತ. ಹಾಗೆ ಕೆಲವು ಯೂಟ್ಯೂಬರ್ಸ್ನವರು ಏನು ಮಾಡ್ತಾರೆ ಅಂತ ಹೇಳಿದರೆ ಕಂಟೆಂಟ್ ಶಾಕಿಂಗ್ ಆಗಿ ಹಾಕಿರ್ತಾರೆ, ಆದರೆ ವಿಡಿಯೋದಲ್ಲಿ ಅದರ ಕುರಿತು ಮಾತಾಡಿ ಇರುವುದಿಲ್ಲ. ಹಾಗೆ ಅದು ವ್ಯೂಸ್ಗೋಸ್ಕರ ಮಾಡ್ತಾರೆ. ನಾನು ಯಾವತ್ತೂ ಆ ರೀತಿ ಮಾಡೋದಿಲ್ಲ. ಆ ರೀತಿ ಮಾಡ್ತಿದ್ರೆ ಯಾವಾಗಲೇ ನಾನು ಮೇಲೆ ಬರ್ತಿದ್ದೆ. ಹಾಗೆ ನನ್ನ ಕಂಟೆಂಟ್ ಏನು ಇದೆಯೋ ಅದರ ವೀಡಿಯೋ ಕೂಡ ಅದರಲ್ಲೇ ಇರ್ತದೆ. ಹಾಗೆ ಸಡನ್ನಾಗಿ ನೋಡುವಾಗ ನನ್ನ ತಂಗಿ ಕೂಡ ಶಾಕ್ ಆದ್ಲಂತೆ. ನಾವು ಅವಳು ಕೂಡ ಆ ಟೈಮಲ್ಲಿ ಚಿಕ್ಕದಿದ್ಲಲ್ಲ, ಅದರ ವಿಷಯ ಅವಳಿಗೆ ಗೊತ್ತುಂಟು. ಆದರೆ ಈ ಟೈಮಲ್ಲಿ ನಾನು ಆ ವಿಷಯ ಹೇಳ್ತೇನೆ ಅಂತ ಅವಳಿಗೆ ಗೊತ್ತಿಲ್ಲ ಆಯ್ತಂತೆ. ಆದರೆ ನಾನು ಹೇಳಿದ್ದಕ್ಕೆ ಒಂದು ರೀಸನ್ ಕೂಡ ಉಂಟು. ಇವಾಗ ಸಡನ್ನಾಗಿ ಯಾರಿಗಾದರೂ ಹುಷಾರಿಲ್ಲದಾಯಿತು, ಹುಷಾರಿಲ್ಲದಾಗಿ ಏನಾದರೂ ಒಂದು ಸೀರಿಯಸ್ ಆಗಿದೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಆದರೆ ಆ ಒಂದು ಟೈಮಲ್ಲಿ ನಾವು ಇನ್ನೊಬ್ಬರ ಹತ್ರ ಸಹ ಕನ್ಫರ್ಮ್ ಮಾಡೋದು ಒಳ್ಳೆಯದು ಅಂತ ಒಳ್ಳೆಯದು ಅಂತ ಅದಕ್ಕೋಸ್ಕರ ಮಾತ್ರ ನಾನು ಆ ವಿಡಿಯೋದಲ್ಲಿ ತಿಳಿಸ್ತಿದ್ದೆ. ಯಾಕೆಂತ ಹೇಳಿದರೆ ಸಡನ್ನಾಗಿ ನಾವು ಯಾವ್ದ ಯಾವುದಾದ್ರೂ ಒಂದು ತೀರ್ಮಾನಕ್ಕೆ ಬರುವ ಮೊದಲು ಇನ್ನೊಬ್ಬರ ಹತ್ರ ಸಹ ಹೋಗಿ ವಿಚಾರಿಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾಕೆಂತ ಹೇಳಿದರೆ ಇದು ನನ್ನ ಲೈಫಲ್ಲಿ ಆಗಿದೆ, ಹಾಗಾಗಿ ನಾನು ಹೇಳ್ತಾ ಇದ್ದೇನೆ. ಹ್ಞೂ ಅಲ್ವಾ?
ಹಾಗೆ ನನ್ನ ವೀಡಿಯೋಸಲ್ಲಿ ಯಾವಾಗಲೂ ಕಮೆಂಟ್ ಸೆಕ್ಷನ್ ಆನಲ್ಲಿ ಇರ್ತದೆ. ನಾನು ಯಾವತ್ತೂ ನನ್ನ ಕಮೆಂಟ್ ಸೆಕ್ಷನ್ ಆಫ್ ಮಾಡಿರೋದಿಲ್ಲ, ಆಫ್ ಮಾಡಿಡುವ ಅಗತ್ಯ ಇಲ್ಲ ಅಂತ ನನ್ನ ನನ್ನ ಅನಿಸಿಕೆ. ಯಾಕೆಂತ ಹೇಳಿದರೆ ನಾನೊಂದು ವೀಡಿಯೋ ಮಾಡುವಾಗ ಅದಕ್ಕೆ ಯಾವ ರೀತಿ ನನಗೆ ಕಮೆಂಟ್ ಬಂದರೂ ಕೂಡ ನನ್ನ ಹತ್ರ ಉತ್ತರ ರೆಡಿಯಾಗಿರ್ತದೆ. ಹಾಗಾಗಿ ಯಾವತ್ತೂ ನಾನು ಕಮೆಂಟ್ಸ್ ಆಫ್ ಮಾಡೋದಿಲ್ಲ. ಕೆಲವೊಂದು ನೀವು ಶಾರ್ಟ್ಸ್ ವಿಡಿಯೋದಲ್ಲಿ ನೋಡಿರ್ಬೋದು, ಅದು ಆಟೋಮೆಟಿಕ್ಕಾಗಿ ಕಮೆಂಟ್ಸ್ ನಂದು ಯಾವಾಗಲೂ ಆಟೋಮೆಟಿಕ್ಕಾಗಿ ಕಮೆಂಟ್ಸ್ ಆಫ್ ಆಗಿರ್ತದೆ. ನಾನು ವೀಡಿಯೋ ಹಾಕಿದ ತಕ್ಷಣ ಕಮೆಂಟ್ ಆನ್ ಮಾಡ್ತೇನೆ. ಆದರೆ ಶಾರ್ಟ್ಸಿಗೆ ಏನಾಗ್ತದೆ ಅಂತ ಹೇಳಿದರೆ ನನಗೆ ಆಗ್ತದೆ ಅದನ್ನು ಆನ್ ಮಾಡಬೇಕಾ ಅಂತ. ಯಾಕೆಂತ ಹೇಳಿದರೆ ಶಾರ್ಟ್ಸ್ ಅಲ್ವಾ, ಅದರಲ್ಲಿ ಏನು ಕಮೆಂಟ್ ಬರ್ತದೆ ಅಂತ. ಹಾಗಾಗಿ ಕೆಲವೊಂದು ಶಾರ್ಟ್ಸಲ್ಲಿ ಕಮೆಂಟ್ ಆಫ್ ಆಫ್ ಆಗಿರೋದು. ಹಾಗಾಗಿ ಬಾಕಿ ಎಲ್ಲ ನನ್ನ ವ್ಲಾಗಲ್ಲಿ ಕೂಡ ಕಮೆಂಟ್ಸ್ ಆನ್ ಆಗೇ ಇರ್ತದೆ. ನೀವು ಯಾವ ಥರ ಕಮೆಂಟ್ ಮಾಡಿದರೆ ಕೂಡ ನನಗೆ ಅದರಲ್ಲಿ ನನಗೆ ಅದಕ್ಕೆ ಕೊಡಲಿಕ್ಕೆ ಆನ್ಸರ್ ಇರ್ತದೆ. ಹಾಗಾಗಿ ಯಾವತ್ತೂ ನಾನು ಕಮೆಂಟ್ ಆಫ್ ಮಾಡಿಡುವುದಿಲ್ಲ. ಹಾಗೆ ವ್ಯೂವರ್ಸಿಗೆ ನಾವು ಒಂದು ದಿನ ಫೂಲ್ ಮಾಡ್ಬೋದಲ್ಲ, ಯಾವತ್ತೂ ವ್ಯೂವರ್ಸಿಗೆ ಫೂಲ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದ್ದ ವ್ಯೂವರ್ಸನ್ನು ಕಳೆಯುವುದಕ್ಕಿಂತ ಇದ್ದ ಎಷ್ಟು ವ್ಯೂಸ್ ಇದೆ ಅಷ್ಟು ವ್ಯೂಸ್ ಸಿಗುವ ಹಾಗೆ ನಾವು ಮಾಡಬೇಕಲ್ಲ. ಹಾಗಾಗಿ ನಾನು ಅಂಥ ಕೆಲಸ ಯಾವತ್ತೂ ಮಾಡೋದಿಲ್ಲ. ಕಂಟೆಂಟ್ ಬೇರೆ, ವೀಡಿಯೋಸ್ ಬೇರೆ, ಆ ರೀತಿ ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ಒಮ್ಮೆ ಏನಾದರೂ ಸಿಗ್ಬೋದು ನನಗೆ ವ್ಯೂಸ್ ಬೇಕಾದಷ್ಟು, ಆದರೆ ನೆಕ್ಸ್ಟ್ ನಾಳೆಗೆ ಸಹ ನಾನು ವ್ಲಾಗ್ ಮಾಡುವ ನೀವು ನೋಡಬೇಕಲ್ಲ. ಹಾಗಾಗಿ ಯಾವ ಕಂಟೆಂಟ್ ಇರ್ತದೆ, ಯಾವ ಸ್ಟ್ರಾಂಗ್ ಕಂಟೆಂಟ್ ಆಗಿದ್ರೂ ಕೂಡ ಆ ವೀಡಿಯೋಸ್ ಅದರಲ್ಲಿ ಇರ್ತದೆ. ಅದಂತೂ ಕನ್ಫರ್ಮ್ ಆಗಿ ನನ್ನ ವೀಡಿಯೋಸಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗೆ ಅಷ್ಟೊಂದು ಹೇಳುವಂತಾಯಿತು ನನಗೆ. ಹಾಗೆ ಇನ್ನು ಮಧ್ಯಾಹ್ನದ ಹೊತ್ತು, ಇವಾಗ ಮಧ್ಯಾಹ್ನದ ಹೊತ್ತು ಅಂತ ಹೇಳಿದರೆ ಒಂದೂವರೆ ಗಂಟೆ ಆಯಿತು, ನನ್ನ ಪದಾರ್ಥ ಆಗಲಿಲ್ಲ. ಪದಾರ್ಥ ಮಾಡೋದಕ್ಕೆ ರೀಸನ್ ಹೊಟ್ಟೆ ಸ್ವಲ್ಪ ಗುಳು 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 ಆಗ್ತಾ ಉಂಟು, ಸ್ವಲ್ಪ ಹೊಟ್ಟೆಗೇನೋ ಏನು ಹೇಳೋದು ಏನೋ ಸರಿ ಇಲ್ಲ. ಹಾಗೆ ನಾನು ಏನು ಮಾಡಬೇಕು ಅಂತ ಗಂಜಿ ಒಂದು ಬೇಯಿಸಿಟ್ಟಿದ್ದೇನೆ. ಇನ್ನು ಚಟ್ನಿ ಮಾಡೋದ ನೋಡೋದು. ಒಣಗಿದ ಮೀನುಂಟು, ಖಾಲಿ ಚಟ್ನಿ ಕೂಡ ನನಗೆ ಆಗ್ತದೆ. ಗಂಜಿ ಜೊತೆ ಏನಾದರೂ ಚಟ್ನಿ ಇದ್ದರೆ ಕೂಡ ಸಾಕು ಅಂತ ಆಗ್ತದೆ ಇವತ್ತು. ಹಾಗೆ ಸರಿ ಇಲ್ಲ ಹೊಟ್ಟೆ. ಹಾಗೆ ಹೊಟ್ಟೆ ನೋವಿಗೆ ಮದ್ದಿದ್ದ ಕಾರಣ ನಾನು ಬಚಾವಾದೆ. ಲಾಸ್ಟ್ ಟೈಮ್ ಸಮಿತಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ನೋಡಿ ಈ ಒಂದು ಮದ್ದು, ಇದು ಯಾವುದು ಗೊತ್ತುಂಟಾ? ಹೋಮ್ ಓಮ ಸತ್ವ ಅಂತ ಬರ್ತದೆ, ಓಮ ವಾಟರ್ ಅಂತ ಗೊತ್ತುಂಟಾ, ಅದು ಇದು. ಇದರಲ್ಲಿ ರೆಡ್ ಕಲರ್ ಬರ್ತದೆ, ವೈಟ್ ಕಲರ್ ಬರ್ತದೆ. ರೆಡ್ ಕಲರ್ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತದೆ, ಇದು ವೈಟ್ ಕಲರ್. ಇದು ನನಗೆ ಇವತ್ತು ವೈಟ್, ಮೊನ್ನೆ ಅವರು ತಂದದ್ದು ಎಲ್ಲಿಂದ ಅಂತ ಗೊತ್ತಿಲ್ಲ, ವೈಟ್ ಕಲರ್ ಇದು. ಇದು ಗ್ಯಾಸ್ಟ್ರಿಕ್, ಹೊಟ್ಟೆ ನೋವು, ಎದೆ ಉರಿ, ಅಜೀರ್ಣ ಮತ್ತು ಹುಳದ ಬಾಧೆಗೆ ದೊಡ್ಡವರಿಗೆ ಒಂದು ಚಮಚ ಹಾಗೂ ಮಕ್ಕಳಿಗೆ ಅರ್ಧ ಚಮಚ ಅಷ್ಟು ಕುಡಿಬೇಕು. ನೀರು ಹಾಕಿ ಕುಡಿಬೇಕು ಅಂತ ಹೇಳ್ತಾರೆ, ನಾನು ಡೈರೆಕ್ಟಾಗಿ ಕುಡಿತೇನೆ. ಮಕ್ಕಳಿಗೆ ನೀರು ಹಾಕಿ ಕುಡಿದು ಒಳ್ಳೆಯದು, ಮಾತ್ರ ಒಳ್ಳೆಯದಾಗ್ತದೆ ಇದು. ಹುಳದ ಸಮಸ್ಯೆ ಇದ್ದರೆ, ಅಲ್ಲದಿದ್ದರೆ ಹೊಟ್ಟೆ ನೋವಿಗೆ, ಗ್ಯಾಸ್ಟ್ರಿಕ್, ಅಜೀರ್ಣ ಆಗ್ತದಲ್ಲ, ಏನಾದರೂ ತಿಂದು ಹೊಟ್ಟೆ ಸರಿ ಇಲ್ಲದಿದ್ದರೆ ಪಕ್ಕ ಸರಿ ಆಗ್ತದೆ. ಹಾಗೆ ಇದನ್ನೊಂದು ಕುಡಿದು ಆಮೇಲೆ ಗಂಜಿ ಕುಡಿಯುವ ಅಂತ ಇದ್ದೇನೆ. ಗಂಜಿ ಕುಡಿಬೇಕಾದ್ರೆ ಚಟ್ನಿ ಒಂದಾಗಬೇಕು. ನಾನಿದು ಊಟ ಮಾಡಬೇಕಾ ಬೇಡವಾ ಅಂತ ಇದ್ದೆ, ಹಾಗೆ ನಾನು ಚಟ್ನಿ ಮಾಡಲಿಲ್ಲ. ನಾನು ನೋಡಿ ಈ ರೀತಿ ಡೈರೆಕ್ಟ್ ಡೈರೆಕ್ಟ್ ಇದರಲ್ಲಿ ಬರೆದಿದ್ದಾರೆ ನೀರು ಹಾಕಿ ಕುಡಿಬೇಕು ಅಂತ. ನನಗೆ ತೊಂದರೆ ಇಲ್ಲ, ನಾನು ಈ ರೀತಿ ಕುಡಿತೇನೆ.
ಮಾತ್ರ ಒಳ್ಳೇದಾಗ್ತದೆ ಹೊಟ್ಟೆಗೆ. ಇದು ಎಲ್ಲ ಕಡೆ ಸಿಗ್ತದ ಗೊತ್ತಿಲ್ಲ, ನಮ್ಮ ಇಲ್ಲಿ ನಮ್ಮ ಊರಲ್ಲಿ ಜಾಸ್ತಿ ಆಗಿದ್ದು ಮಾರಿಕೊಂಡು ಸಹ ಬರ್ತಾರೆ. ಮತ್ತು ಬಸ್ಸಲ್ಲಿ ಉಂಟಲ್ಲ, ಮೂಡುಬಿದ್ರಿಗೆ ನಾವು ಹೋದರೆ ಬಸ್ಸಲ್ಲಿ ಮಾರುವವರು ಇರ್ತಾರೆ. ಇದು ಮತ್ತು ಚಿನ್ನದ ಮಾತ್ರೆ ಅಂತ ಹೇಳ್ತಾರೆ. ಈ ಚಿನ್ನದ ಮಾತ್ರೆ ಉಂಟಲ್ಲ, ನನಗೆ ಈ ಊರಿಗೆ ಬಂದ ನಂತರ ಗೊತ್ತಾದದ್ದು, ನಮ್ಮ ಕಾಸರಗೋಡಲ್ಲಿ ಚಿನ್ನದ ಮಾತ್ರೆ ಅಂತ ಇಲ್ಲ. ಈ ಚಿಹ್ನೆ ಮಾತ್ರೆ ಮಕ್ಕಳಿಗೆ ಕೊಡ್ತಾರೆ ಹಠ ಮಾಡೋದಕ್ಕೆ, ಈ ಅಳ್ತಾ ಇರ್ತಾರಲ್ಲ ಅದಕ್ಕೆಲ್ಲ ಕೊಡ್ತಾರೆ. ಹಾಗೆ ನನ್ನ ಹತ್ರ ಸಮಿತ ಮೊದಲು ತುಂಬ ಅಳ್ತಾ ಇದ್ದ ಚಿಕ್ಕವನಿರುವಾಗ. ಅವಾಗ ಈ ಊರಿನವರೆಲ್ಲ ಹೇಳುದು, ಚಿಹ್ನೆ ಮಾತ್ರೆ ಕೊಡಲಿಲ್ಲ ಅವನಿಗೆ, ಚಿಹ್ನೆ ಮಾತ್ರೆ ಕೊಡಲಿಲ್ವಾ ಅಂತ. ಮತ್ತು ನಾನು ಈ ಎಲ್ಲರ ಒತ್ತಾಯಕ್ಕೆ ನಾನು ಆ ಮಾತ್ರೆ ಕೊಟ್ಟು ನೋಡಿದ್ದೆ. ಅದೆಂತ ಹೇಳಿದರೆ ತೊಂದರೆ ಇಲ್ಲ, ಆಯುರ್ವೇದಿಕ್ದೊಂದು ರೌಂಡಿನಾಗೆ ಬರ್ತದೆ. ನನಗೆ ಈ ಚಿಹ್ನೆ ಮಾತ್ರೆ ಕೊಟ್ಟ ನಂತರ ಇವನಿಗೆ ಹಠ ಜಾಸ್ತಿ ಆದದಲ್ಲಿ ಕಮ್ಮಿ ಆಗಲಿಲ್ಲ. ಇವನು ಮತ್ತೆ ಸಹ ಹಠ ಮಾಡುದು, ಮತ್ತೆ ನನಗೆ ಚಿಹ್ನೆ ಮಾತ್ರೆ ಸಹ ಬೇಡ, ಏನು ಸಹ ಬೇಡ ಅಂತ ಆಯಿತು. ಕೆಲವರಿಗೆ ಇಲ್ಲಿಯವರಿಗೆಲ್ಲ ತುಂಬ ವಿಶ್ವಾಸ, ಈ ಚಿಹ್ನೆ ಮಾತ್ರೆ ತಿಂದರೆ ಮಕ್ಕಳಿಗೆ ಸರಿ ಹೋಗ್ತದೆ ಅಂತ. ನಮ್ಮ ಕಾಸರಗೋಡಿನಲ್ಲಿ ಚಿಹ್ನೆ ಮಾತ್ರೆ ಇಲ್ಲವೇ ಇಲ್ಲ, ಅವರಿಗೆ ಹೇಳಿದರೆ ಸಹ ಕೂಡ ಗೊತ್ತಾಗ್ಲಿಕ್ಕಿಲ್ಲ. ಇಲ್ಲಿಯ ಪ್ರತಿಯೊಂದು ಚಿಕ್ಕ ಮಕ್ಕಳಿಗೆ ಕೂಡ ಚಿಹ್ನೆ ಮಾತ್ರೆ ಅಂತ ಒಂದು ಬರ್ತದೆ, ಅದನ್ನು ಕೊಡ್ತಾರೆ. ಹಾಗೆ ನನಗೆ ಅಲ್ಲಿ ಕೊಟ್ಟು ಸಹ ಗೊತ್ತಿಲ್ಲ ಅಲ್ಲ, ಹಾಗಾಗಿ ಕೊಡಲಿಕ್ಕೆ ಸಹ ಹೆದರಿಕೆ ಆಗ್ತಾ ಇತ್ತು. ಮತ್ತು ನಾನು ಎಲ್ಲರೂ ಹೇಳುವ ಕಾರಣ ಕೊಟ್ಟೆ, ನನಗೇನು ಮಾತ್ರ ವ್ಯತ್ಯಾಸ ಗೊತ್ತಾಗಲಿಲ್ಲ ಅದರಲ್ಲಿ. ಹೇಳ್ತಾರೆ ಕಮ್ಮಿ ಆಗ್ತದೆ ಅಂತ, ಆಗಿರ್ಬೋದು. ಹಾಗೆ ನಾನು ಮತ್ತೆ ಒಮ್ಮೆ ಕೊಟ್ಟು ಒಂದೇ ಸಲ ಕೊಟ್ಟದ್ದು, ಜಾಸ್ತಿ ಏನು ಕೊಡಲಿಕ್ಕೆ ಹೋಗಲಿಲ್ಲ. ನಾನು ಸ್ವಲ್ಪ ಕೊಳ್ಳಚ್ಚರ ಚಟ್ನಿ ಮಾಡ್ತೇನೆ, ಇದು ಇದರ ಚಟ್ನಿ ಮಾಡುವ ಅಂತ ನಾನು ತೋರಿಸಿದ್ದೇನಲ್ಲ ಚಟ್ನಿ ಮಾಡೋದು ಮೊನ್ನೆ, ಹಾಗೆ ಮಾಡ್ತೇನೆ ನಾನು. ಹಾಗೆ ಸಮಿತಾಗೆ ಸಮಿತ ಚಿಕ್ಕದಿರುವಾಗ ತುಂಬ ಕಿರಿಕಿರಿ, ಒಮ್ಮೆ ದೊಡ್ಡದಾದರೆ ಸಾಕು ಆಗ್ತಾ ಇತ್ತು ನನಗೆ, ಅಷ್ಟು ಟಾರ್ಚರ್ ಆಗ್ತಾ ಇತ್ತು, ಅಷ್ಟು ಒಂಥರ ಹಿಂಸೆ ಕೊಡ್ತಾ ಇದ್ದ. ಎಲ್ಲಿಗಾದ್ರೂ ಹೋದರೆ ಸಹ ಕೂತ್ಕೊಳ್ಳಿಕ್ಕೆ ಬಿಡಲಿಕ್ಕಿಲ್ಲ ನನಗೆ, ಅಳುದ್ರಲ್ಲಿ ಅಷ್ಟು ಅಳುದು. ಇವಾಗ ಚೇಂಜ್ ಆಗಿದ್ದಾನೆ ತುಂಬ, ಇವಾಗ ಅವನಷ್ಟಕ್ಕೆ ಅವನಿರ್ತಾನೆ. ಹಾಗಾಗಿ ಕೆಲವು ಮಕ್ಕಳಾಗಿ ತುಂಬ ಹಠ ಮಾಡುದು, ತುಂಬ ಹಠ ಮಾಡುವಾಗ ತಾಯಂದಿರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕೋ ಮನಸ್ಸಿಲ್ಲ ಊಟ ಮಾಡಲಿಕ್ಕೆ, ಆದರೆ ಸಹ ಚಟ್ನಿ ಮಾಡ್ತಾ ಇದ್ದೇನೆ. ನಾನು ಇಲ್ಲಿಂದ ಹೀಗೆ ನೋಡುದು, ನಮ್ಮ ಇದುಂಟಲ್ಲ, ನಮ್ಮ ಮನೆಯ ಕಿಚನ್ ಉಂಟಲ್ಲ, ಕಿಚನ್ನ ಹೊರಗಡೆ ಕಿಟಕಿ ಉಂಟಲ್ಲ, ಅದರಲ್ಲಿ ಹೊರಗಡೆ ಎಲ್ಲ ಕಾಣ್ತದೆ. ಯಾರಾದರೂ ಬಂದರೆ ಸಹ ನಾನು ಇಲ್ಲಿ ಕೆಲಸ ಮಾಡುವಾಗ ಕಾಣಿಸ್ತದೆ. ಹಾಗೆ ಅಲ್ಲಿ ಟ್ಯಾಂಕಿಯಲ್ಲಿ ಹೀಗೆ ನೋಡುವಾಗ ಟ್ಯಾಂಕಿಯಲ್ಲಿ ನೀರು ಬರ್ತಾ ಉಂಟು, ಟ್ಯಾಂಕಿ ಫುಲ್ಲಾಗಿ ಬೀಳುವಾಗ ಹೀಗೆ ನೋಡುವಾಗ ಗೊತ್ತಾಗ್ತದೆ. ಹಾಗೆ ಒಂದು ತಲೆ ಯಾವಾಗಲೂ ಹೀಗೆ ಇರ್ತದೆ. ಮತ್ತು ಅಲ್ಲಿ ಚಾರ್ಲಿ ಇದ್ದಾನಲ್ವ, ಯಾರಾದರೂ ಬಂದರೆ ಅವನು ಬೊಬ್ಬೆ ಆಗ್ತಾನೆ, ಗೊತ್ತಾಗ್ತದೆ ನನಗೆ. ಹಾಂ, ಮತ್ತು ನಂದು ಮೊನ್ನೆ ನಾನು ಇಡ್ಲಿ ಕುಕ್ಕರ್ ತೋರಿಸಿದ್ದೆಲ್ಲ, ಒಂದು ಮಿನಿಟ್ ನಾನು ತೋರಿಸ್ತೇನೆ. ಇದೊಂದು ನಾನು ಜಾಸ್ತಿಯಾಗಿ ನಿಮಗೆ ಅಡಿಗೆಲ್ಲ ಮಾಡುವಾಗ ತೋರಿಸ್ತೇನಲ್ಲ, ನನ್ನ ಇಡ್ಲಿ ಕುಕ್ಕರ್. ಇದರಲ್ಲಿ ಸೆಕೆ ಬರಿಸಲಿಕ್ಕೆ, ಹಬೆಯಲ್ಲಿ ಇಡಲಿಕ್ಕೆ ಕೂಡ ಆಗ್ತದೆ. ಹಾಗೆ ಮೊನ್ನೆ ನಾನು ಇದರಲ್ಲಿ ನೀರು ತೆಗೆದು ಹೀಗೆ ಇಡ್ತೇನೆ, ಇಲ್ಲಿಂದ ನೀರು ಇಳಿತಾ ಅಂತ ನೋಡುವಾಗ ಈ ಇದರ ಸಿಪ್ಪೆ ಫುಲ್ ಎದ್ದು ಬಂದಿದೆ. ಅದಕ್ಕೆ ಅವರು ಹೇಳಿದರು ಇದು ಒರಿಜಿನಲ್ ಸ್ಟೀಲ್ ಅಲ್ಲ, ಇದು ಯಜಮಾನ್ರು ಹೇಳಿದ ಹತ್ರ ಒರಿಜಿನಲ್ ಸ್ಟೀಲ್ ಅಲ್ಲ, ಇದು ಕಬ್ಬಿಣ ಮಿಕ್ಸ್ ಮಾಡಿದ್ದಾರೆ ಅಂತ ಹೇಳಿದರು. ನನಗೆ ಗೊತ್ತಿಲ್ಲ ಕಬ್ಬಿಣ ಮಿಕ್ಸ್ ಮಾಡಿ ಸಹ ಸ್ಟೀಲ್ ಮಾಡ್ತಾರೆ ಅಂತ. ಹಾಗೆ ಏಯ್ಟ್ ಹಂಡ್ರೆಡ್ ಕೊಟ್ಟಿದ್ದೆ. ನನಗೆ ತುಂಬ ಬೇಸರ ಆಯಿತು, ತುಂಬ ಉಪಯೋಗ ಆಗ್ತಾ ಇತ್ತು ನನಗೆ ಈ ಒಂದು ಪಾತ್ರ.
ಕಡುಬು ಮಾಡಲಿಕ್ಕೆಲ್ಲ ಯಾವ ತಿಂಡಿ ಬೇಕಾದರೂ ಸೆಕೆಯಲ್ಲಿ ಬರಿಸುವ ತಿಂಡಿ ಆ ಹಬೆಯಲ್ಲಿ ಬೇಯಿಸ್ತಾರಲ್ಲ, ಅದು ಯಾವುದು ಕೂಡ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ತೆಗಿಬೇಕು, ತೆಗೆಯೋದು ಸಹ ಹಾಗೆ ಆನ್ಲೈನಲ್ಲಿ ನೋಡಿದೆ, ಏಯ್ಟ್ ಹಂಡ್ರೆಡಿಗೆಲ್ಲ ಇದೇ ಥರದಿದೆ. ಅದು ಒರಿಜಿನಲ್ ಸ್ಟೀಲ್ ಅಂತ ಗೊತ್ತಿಲ್ಲ, ತೊಂದರೆ ಇಲ್ಲ. ನಾಲ್ಕು ವರ್ಷ ಯೂಸ್ ಮಾಡಿದೆ ನಾನು. ಯೂಸ್ ಮಾಡಿದೆ ಅಂತ ಹೇಳಿದರೆ ತುಂಬ ಸಲ ಯೂಸ್ ಮಾಡಿದ್ದೇನೆ, ಹಾಗಾಗಿ ಅಷ್ಟೇನು ಬೇಸರ ಆಗೋದಿಲ್ಲ. ಆದರೂ ಕೂಡ ಸ್ವಲ್ಪ ಬೇಸರ ಆಗ್ತದೆ, ಇನ್ನೊಂದು ಏಯ್ಟ್ ಹಂಡ್ರೆಡ್ ಕೊಟ್ಟು ತೆಗಿಬೇಕಲ್ವ ಅಂತ ಸ್ವಲ್ಪ ಒಂಥರ ದುಃಖ ಆಗ್ತಾ ಉಂಟು. ಇನ್ನು ಸ್ವಲ್ಪ ಹೊತ್ತಲ್ಲಿ ಮಕ್ಕಳು ಬರ್ಲಿಕ್ಕೆ ಆಗ್ತದೆ. ಎಕ್ಸಾಮ್ ಸ್ಟಾರ್ಟ್ ಆಗುವಾಗ ನನಗೆ ತಲೆ ಎಲ್ಲ ಗುರ್ರ ಅಂತ ಆಗುದು. ಯಾಕೆಂತ ಹೇಳಿದರೆ ಅವರೊಟ್ಟಿಗೆ ಕೂತ್ಕೊಳ್ಬೇಕು. ಅವರೊಟ್ಟಿಗೆ ಕೂತ್ಕೊಳ್ಳೋದು ಹೇಗೆ ಅಂತ ಹೇಳಿದರೆ, ಖುಷಿಯನ್ನು ಏನು ಮಾಡ್ಬೇಕು, ಖುಷಿ ಏನು ಮಾಡ್ತಾಳೆ ಅಂತ ಹೇಳಿದರೆ ಖುಷಿಯನ್ನು ನೋಡ್ತಾ ಇರಬೇಕು. ಹೀಗೇ ನೋಡ್ಬೇಕು, ಹೀಗೆ ನೋಡಿದರೆ ಮಾತ್ರ ಅವಳು ಓದೋದು, ಇಲ್ಲದಿದ್ದರೆ ಸ್ವಲ್ಪ ಆಚೆ ಈಚೆ ನೋಡುವಾಗ ಅವಳು ಏನಾದರೂ ಕೆಲಸ ಮಾಡ್ತಾ ಇರ್ತಾಳೆ. ನನಗೆ ಸತ್ಯ ಹೇಳಿದ್ರೆ ಒಂಥರ ಹಿಂಸೆ ಆಗುದು ಅವಳಿಗೆ ಎಕ್ಸಾಮ್ ಅಂತ ಹೇಳುವಾಗ. ಮೊದಲು ನಾವು ಕಲಿಯೋ ಟೈಮಲ್ಲಿ ಹತ್ತನೇ ಕ್ಲಾಸ್ ಒಮ್ಮೆ ಆದರೆ ಸಾಕು ಅಂತ ಆಗ್ತಾ ಇತ್ತು ಅವಾಗ ನನಗೆ. ಹತ್ತನೇ ಕ್ಲಾಸಿನವರೆಗೆ ನನಗೆ ಓದಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಇತ್ತು. ಹೇಗಾದ್ರೂ ಒಮ್ಮೆ ಹತ್ತನೇ ಕ್ಲಾಸು ಆಯ್ತಲ್ಲ. ಅದರ ನಂತರ ಕಾಲೇಜಿಗೆ ಹೋಗುವಾಗ ನನಗೆ ಇಂಟ್ರೆಸ್ಟ್ ಇತ್ತು, ಕಾಲೇಜಿಗೆ ಹೋಗ್ಲಿಕ್ಕೆ ಒಳ್ಳೇದಾಗ್ತಾ ಇತ್ತು. ಅಲ್ಲಿ ಎಲ್ಲ ಅಷ್ಟೇನು, ಕಾಲೇಜಲ್ಲಿ ಅಷ್ಟೇನು ಏನು ಮಾಡೋದು, ಅಷ್ಟೆಂತ ಸ್ಟ್ರಿಕ್ಟ್ ಏನಿಲ್ಲ, ಬೇಕಿದ್ರೆ ಕಲಿಯುವ, ಇಲ್ಲದಿದ್ದರೆ ಇಲ್ಲ, ಅಷ್ಟೇನು ಜೋರು ಮಾಡ್ತಾ ಇಲ್ಲ ಅದು. ಆದರೂ ಕೂಡ ಆವಾಗ ನನಗೆ ಇಂಟ್ರೆಸ್ಟ್ ಇತ್ತು ಕಲೀಲಿಕ್ಕೆ. ಎಸ್ ಎಲ್ ಸಿವರೆಗೆ ಒಮ್ಮೆ ಎಸ್ ಎಲ್ ಸಿ ಮುಗ್ದೊಮ್ಮೆ ಮನೇಲಿ ಕೂತ್ಕೊಳ್ಳೋದು ಯಾವಾಗ ಅಂತ ಆಗ್ತಾ ಇತ್ತು. ಇವಾಗ ಸುಖ ಉಂಟು, ಇವಾಗ ಸಹ ಸುಖ ಇದೆ. ಇವಾಗ ಮಕ್ಕಳು ಕಲಿತಾರಲ್ವ, ಹಾಗಾಗಿ ಅವರ ಮಾರ್ಕ್ಸ್ ನೋಡ್ಬೇಕು, ಅವರು ಮಾರ್ಕ್ಸ್ ತೆಗಿತಾರ, ಓದ್ತಾರ. ಹಾಗೆ ಈ ಒಂದು ಜರ್ನಿ ಇದು ಮುಗಿಬೇಕಾದ್ರೆ ಅಜ್ಜಿ ಆಗಬೇಕು. ಅಲ್ಲಿವರೆಗೆ ಇದು ಹೀಗೆ. ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಏನೆಲ್ಲ ಮಾತಾಡಿದೆ ಅಂತ ನನಗೆ ಗೊತ್ತಿಲ್ಲ, ವಿಡಿಯೋ ಎಡಿಟಿಂಗ್ ಮಾಡುವಾಗ ಎಷ್ಟೆಲ್ಲ ಮಾತಾಡಿದ್ದೇನೆ ಅಂತ ಆಗ್ತದೆ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.